ತಪ್ಪು ಜಿಲ್ಲಾಧ್ಯಕ್ಷರು ಆರೋಪ ಮಾಡಿದರೆ ಬಿಟ್ಟರೆ ಸಿದ್ದಾಪುರದ ಹೇಳಿದ್ದನ್ನು ಹೇಳಲಿಲ್ಲ.
ಇಲ್ಲ, ಅದ್ರ ಬಗ್ಗೆ ಆದ್ರೂ ಕರೆದು ಮಾತಾಡಿದ್ದೀರಾ?
ಅದನ್ನು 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 ತಿಮ್ಮಪ್ಪ ಮಡಿವಾಳವರು ಅವ್ರನ್ನ ಕರೆದು ಮಾತಾಡಿ ಅವ್ರಿಗೆ ಏನು ನೋವಾಗಿದೆ ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾರೆ ಮಾಡ್ತಾರೆ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ, ಪ್ರಯತ್ನ ನಡೀತಾ ಇದೆ.
ಮಾಡಿದಾರ?
ಈಗ ನೀವು ನಾಲ್ಕು ಸೀಟ್ ಇದ್ದದ್ದು ಒಂದು ಸೀಟಿಗೆ ಬಂತು ಹೇಳುವಂಥದ್ದನ್ನು ನೀವು ಉಲ್ಲೇಖ ಮಾಡ್ತಾ ಇದ್ದೀರಿ. ಅದು ಈಗ ನಾನು ಜಿಲ್ಲಾಧ್ಯಕ್ಷ ಆಗಿ ಒಂದೂವರೆ ವರ್ಷ, ಒಂದು ವರ್ಷ ಮೂರು ತಿಂಗಳ.
ಒಂದು
ಈಗ ನೀವು ನಾನು ಜಿಲ್ಲಾಧ್ಯಕ್ಷ ಆದಮೇಲೆ ಮೂರು ಲಕ್ಷ ಮೂವತ್ತೇಳು ಸಾವಿರ ಎಂ ಪಿ ಅವರು ಓಟ್ ತಗೊಂಡ್ರು, ಗೆಲ್ಲಿಸಿದ್ವಿ. ನೀವು ಅದನ್ನು ಹೇಳ್ತಾನೆ ಇಲ್ಲಲ್ಲ. ಎಮ್ ಎಲ್ ಎಗಳು ಅಲ್ಲ,
ಅಲ್ಲ, ನಾವು ಹೇಳೋದಲ್ಲ, ನಿಮ್ಮ ಕಾರ್ಯಕರ್ತರು ಹೇಳೋದು ನಾವು ಹೇಳ್ತಾ ಇದ್ದೀವಿ. ನಮಗೆ ಅಂತ ನಮ್ಗೆ ನಿಮ್ದು ಒಂದೇ ಪಕ್ಷ ಅಲ್ರಿ, ನಮ್ಗೆ ಅಷ್ಟು ಪಕ್ಷದವ್ರದ್ದು ನಾವು ಕೇಳ್ತೀವಿ.
ಕಾರ್ಯಕರ್ತರು ನಿಮ್ಮ ಹತ್ರ ಯಾರು ಹೇಳಿದ್ರು? ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಪಾರ್ಟಿಯ ಇಂಟರ್ನಲ್ ವಿಷಯವನ್ನು ಪತ್ರಿಕೆ ಮಾಧ್ಯಮದ ಮಿತ್ರರು ಯಾರು ಹಂಚ್ಕೊಳ್ತಾರೆ ಅನ್ನೋದು ನನಗೆ ಅದೇನು ನಾನು ಒಪ್ಪೋದಿಲ್ಲ.
ಹೇಳಿದಾರೆ,
ಯಾಕಂದ್ರೆ ನಮ್ಮ ಕಾರ್ಯಕರ್ತರು ಯಾರೂ ಇಲ್ಲ, ನಮ್ಮ
ಇಲ್ಲ ಹೇಳಿದಾರಲ್ಲ ಅವ್ರು, ಪತ್ರಿಕಾಗೋಷ್ಠಿನೇ ಮಾಡಿದ್ದಾರೆ.
ಅಲ್ಲ, ಮೊನ್ನೆ ಓಪನ್
ಪತ್ರಿಕಾ
ಕಾರ್ಯಕರ್ತರು ಯಾರೂ ಆ
ಆಗಿ ಅವರೇ
ಓಪನ್
ಥರದವರಿಲ್ಲ.
ಹೇಳಿರೋದು.
ಪತ್ರಿಕಾಗೋಷ್ಠಿ ಮಾಡಿದ್ದು ನಾವು ಕೇಳ್ತಾ ಇರೋದು ಪತ್ರಿಕಾಗೋಷ್ಠಿಲಿ
ನೀವು ನೀವು ಒಂದು
ಆ ಮೀಟಿಂಗಿನಲ್ಲಿ ಮಾರುತಿ ನಾಯ್ಕರು, ಗುರು ಶಾಂಗರು ಎಲ್ಲ ನಾವು ಸಂಬಂಧಪಟ್ಟವರೆಲ್ಲ ಇದ್ದು ಚರ್ಚೆ ಆಗಿತ್ತು. ಆ ನಂತರದಲ್ಲಿ ಕೆಲವು ವ್ಯತ್ಯಾಸ ಆಗಿದೆ, ಅದನ್ನು ಅವರು ವಿರೋಧವನ್ನು ಮಾಡಿದ್ದಾರೆ.
ಅಷ್ಟೇ ಆಗಿರೋದು, ಅವ್ರು ಕೇಳಿಲ್ಲ ಅಂತ.
ಅದನ್ನು ಮಂಡಲ ಅಧ್ಯಕ್ಷರು ಕರೆದು ಮಾತಾಡಿ ಬಗೆಹರಿಸುವಂಥ.
ಅಲ್ಲ, ಅವರು ಆಂತರಿಕವಾಗಿ ನಿಮ್ಮ ಪಕ್ಷದ ಒಳಗಡೆ ಮೀಟಿಂಗ್ನಲ್ಲಿ ಹೇಳಿದ್ರು, ನಾವು ನಿಮ್ಮನ್ನು ಕೇಳೋದೇ ಇಲ್ಲ. ಹಾಗಿದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಕೇಳೋದ್ರಿಂದ ನಾವು ನಿಮ್ಗೆ ಕೇಳ್ತಾ ಇದ್ದೀವಿ ಯಾಕೆ ಅಂತ
ಹಾಂ,
ಪತ್ರಿಕಾಗೋಷ್ಠಿಯಲ್ಲಿ ಅವರು ನನ್ನನ್ನು ಇಟ್ಕೊಂಡು ಕೇಳಿಲ್ಲ, ಅವರೇನು ನನ್ನನ್ನು ಇಟ್ಕೊಂಡು ಕೇಳಿದ್ದು ತಿಮ್ಮಪ್ಪ ಮಡಿವಾಳ
ಕೇಳಿದ್ದಾರೆ. ನಿಮ್ಮನ್ನು ಸೇರಿಸಿ
ಪದಾಧಿಕಾರಿಗಳು ಕೊಡೋದ್ರಲ್ಲಿ ಕೆಲವು ಅನ್ಯಾಯ ಆಗಿದೆ ಅನ್ನೋ ಆಪಾದನೆಯನ್ನು ಮಾಡಿದರೂ ಸಹ ಮಂಡಲ ಅಧ್ಯಕ್ಷರ ಆಯ್ಕೆಯನ್ನು ಅವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅದು ಜಿಲ್ಲಾಧ್ಯಕ್ಷರು
ಬರೀ ಮಂಡಳದ್ದಷ್ಟೇ ಅಲ್ಲ, ಜಿಲ್ಲಾಧ್ಯಕ್ಷರನ್ನು ಪ್ರಶ್ನೆ ಮಾಡಿದ್ದಾರೆ.
ಇಲ್ಲ, ಅವ್ರು
ಅಲ್ಲಲ್ಲ, ಅದು ಇವ್ರು ನಿಷ್ಕ್ರಿಯ ಅನ್ನೋ ಆ ಮಾತನ್ನು ಹೇಳ್ಯಾರ, ಇಲ್ಲ ಹೇಳಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಾರ್ಟಿಯ ಆಂತರಿಕ ವಿಚಾರದಲ್ಲಿ ಆ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ.
ಚರ್ಚೆ ಮಾಡ್ತೇವೆ ಮಾಡ್ತೇವೆ ಅವರೇನು ಕರೆದು ಮಾತಾಡ್ತೇವೆ ಮಾತಾಡ್ತಾರೆ.
ಕರೆದು ಉಳಿದವ್ರ ಜೊತೆಯಲ್ಲಿ ಕರೆದು ಮಾತುಕತೆಯನ್ನಾಡಿ ಏನು ಅವರಿಗೆ ಏನು ತೊಂದರೆ ಆಗಿದೆಯೋ ಅದಕ್ಕೆ ಏನು ಪರಿಹಾರ ಮಾಡಬೇಕು ಹಿರಿಯರ ಜೊತೆಯಲ್ಲಿ ಮಾತಾಡ್ತಾರೆ.
ಮಾರುತಿ ಮಾರುತಿ ನಾಯಕರವರು ನಮ್ಗೆ ಹೊಸಬರಲ್ಲ. ನಾನು ಮೂರು ಅವಧಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗಲೂ ನನ್ನ ಜೊತೆ ಕೆಲಸ ಮಾಡಿದಂಥವ್ರು, ನಮ್ಮ ಕಾರ್ಯಕರ್ತರು. ನನಗೆ ವಿಶ್ವಾಸ ಇದೆ, ಅವ್ರು ನೋವಿಂದ ಏನಾದರೂ ಹೇಳಿರ್ಬೋದು. ಒಬ್ಬ ಕಾರ್ಯಕರ್ತ ನೋವಿಂದ ಹೇಳಿದ್ದನ್ನು ನಾನು ಅದನ್ನು ಸೀರಿಯಸ್ ಆಗಿ ತಗೊಳ್ಬೇಕು ಅನ್ನೋದಿಲ್ಲ. ಇದು ಸಂಘಟನೆಯ ಆಂತರಿಕ ವಿಚಾರ. ನಾನು ಅವರು ಸ ಮಾತಾಡಿಕೊಂಡು ಅವರು ಬೇಸರ ಏನಾಗಿದೆ ಕೇಳಿಕೊಂಡು ಅದನ್ನು ಸರಿ ಮಾಡ್ತೇನೆ. ಪಕ್ಷದ ಜವಾಬ್ದಾರಿ ಕೊಡುವಲ್ಲಿ ತಿಮ್ಮಪ್ಪ ಮಡಿವಾಳವ್ರ ವ್ಯತ್ಯಾಸ ಇದ್ದರೆ ಅವರು ಪ್ರಮುಖರ ಜೊತೆ ಕೂತ್ಕೊಂಡು ಸರಿ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.